ಹಾಯ್ ಹಲೋ ನಮಸ್ತೆ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ, welcome back to Deepu's world Maski YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಇವತ್ತು ನಾನು ನೋಡಿಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಆದಂತಹ ಕೆಂಪು ಚಟ್ನಿಯನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನು ನಾವು ಕೆಂಪು ಹಣ್ಣು ಮೆಣಸಿನ್ಕಾಯನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿದ್ದೀನಿ ಅಂತ ಒಂದು ಸಾರಿ ತೋರಿಸ್ತೀನಿ ನೋಡಿ. ಮೊದಲನೇದಾಗಿ ಇಲ್ಲಿ ನಾನು ಕೆಂಪು ಮೆಣಸಿನ್ಕಾಯನ್ನ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಇದು ನಾನು ಕೆಂಪು ಮೆಣಸಿನ್ಕಾಯನ್ನ ಡೈರೆಕ್ಟಾಗಿ ತಂದಿಲ್ಲ. ಸೊ ನಮ್ಮ ಮನೆಯಲ್ಲಿ ಹಸೆ ಮೆಣಸಿನ್ಕಾಯಿ ಅಂದರೆ ಗ್ರೀನ್ ಕಲರ್ ಇರೋ ಮೆಣಸಿನ್ಕಾಯಿನೇ ಅವು ಕೆಂಪಗಾಗಿದ್ವು. ಅವನ್ನೇ ನಾನಿಲ್ಲಿ ಕೆಂಪು ಮೆಣಸಿನ್ಕಾಯಿ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ ಕೆಂಪು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಮತ್ತು ಕರಿಬೇವು, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ, ಸ್ವಲ್ಪ ಒಂದು ಸ್ಪೂನಷ್ಟು ಹವೀಜ, ಒಂದು ಸ್ಪೂನಷ್ಟು ಜೀರಿಗೆ, ಬೆಲ್ಲ, ಮತ್ತು ಒಂದು ಉಂಡೆ, ಸಣ್ಣ ಉಂಡೆ ಗಾತ್ರದಷ್ಟು ನಾನು ನಿಂಬೆಹಣ್ಣನ್ನು ನೆನೆಸಿಟ್ಕೋಬೇಕು. ಮೊದಲು ನಾವೇನು ಮಾಡಬೇಕಂತಂದರೆ ಒಂದು ಪ್ಯಾನನ್ನು ಕಾಯಿಸ್ಲಿಕ್ಕೆ ಇಟ್ಕೊಂಡ್ಬಿಟ್ಟು ಆ ಕೆಂಪು ಮೆಣಸಿನ್ಕಾಯಿನ ನೀಟಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಹುರ್ಕೊಳ್ಳುವಾಗ ಆವಾಗೇ ತಕ್ಷಣ ನಾವು ಎಣ್ಣೆನ ಹಾಕಬಾರ್ದು. ಯಾಕಂದರೆ ಎಣ್ಣೆನ ನಾವು ಹಂಚಿಗೆ ಮೆಣಸಿನ್ಕಾಯಿನ ಹಾಕಿದ ತಕ್ಷಣ ನಾವು ಎಣ್ಣೆನ ಹಾಕಿಬಿಟ್ರೆ ಏನಾಗುತ್ತೆ, ತುಂಬಾ ಘಾಟ್ ಹಿಡಿದು ಬಿಡುತ್ತೆ. ಅದಕ್ಕೆ ಫಸ್ಟು ನಾವೇನು ಮಾಡಬೇಕು, ಎಲ್ಲ ನೀಟಾಗಿ ಹುರ್ಕೊಂಬಿಟ್ಟು ಆಮೇಲೆ ನಂತರ ಲಾಸ್ಟ್ ಮೂಮೆಂಟಲ್ಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಒಂದು ಪ್ಲೇಟಿಂದ ಅದ್ರ ಮೇಲೆ ಮುಚ್ಚಿಬಿಡಬೇಕು. ಇಮಿಡಿಯೇಟಾಗಿ ಫ್ಲೇಮನ್ನು ಸಣ್ಣ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿದರೆ ಏನಾಗುತ್ತೆ, ಅದು ನಮಗೆ ಘಾಟ್ ಅಷ್ಟೊಂದು ಬರೋದಿಲ್ಲ. ಆಮೇಲೆ ಏನು ಮಾಡಬೇಕು, ಒಂದು ಎರಡು ನಿಮಿಷ ಹಾಗೆ ಬಿಟ್ಟರೆ ಅದು ಚೆನ್ನಾಗಿ ಫ್ರೈ ಆಗಿರ್ತವೆ. ಅದನ್ನು ಮತ್ತೆ ನಾವು ಒಂದು ಚಮಚದ ಸಹಾಯದಿಂದ ಮತ್ತೆ ನಾವು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಮೇಲಿಂದ ಕೆಳಗೆ, ಸೈಡಿಂದ ಎಲ್ಲ ನಾವು ಚೆನ್ನಾಗಿ ಕೈ ಆಡಿಸ್ಕೊಂಡ ನಂತರ ಅವು ಫ್ರೈ ಆಗಿರ್ತವೆ. ನೋಡಿ ಇವಾಗ ಎಷ್ಟೊಂದು ಚೆನ್ನಾಗಿ ಫ್ರೈ ಆಗಿದ್ದಾವೆ. ಸೊ ಅದನ್ನು ಏನು ಮಾಡಬೇಕು, ಒಂದು ಪ್ಲೇಟಿಗೆ ಹಾಕ್ಕೋಬೇಕು. ಒಂದು ಪ್ಲೇಟಿಗೆ ಹಾಕ್ಕೊಂಡ ನಂತರ ನಾನು ಉಳಿದ ಎಲ್ಲ ಸಾಮಗ್ರಿಗಳು ಅಂತಂದರೆ ಇವಾಗ ಈರುಳ್ಳಿಯನ್ನು ಫ್ರೈ ಮಾಡ್ಕೋಬೇಕು. ಈರುಳ್ಳಿಯನ್ನು ಯಾವ ಥರ ಫ್ರೈ ಮಾಡ್ಕೋಬೇಕಂದ್ರೆ ಇವನು ಕೂಡ ಫಸ್ಟಿಗೆ ಸ್ಟಾರ್ಟಿಂಗೇ ಎಣ್ಣೆನ ಹಾಕಬಾರ್ದು, ಸ್ವಲ್ಪ ರೋಸ್ಟ್ ಮಾಡಬೇಕು. ಸ್ವಲ್ಪ ಜಸ್ಟ್ ಒಂದು ನಾಲ್ಕು ಸರಿ ಹಿಂಗೆ ಕೈಯಾಡಿದ ಮೇಲೆ ಏನು ಮಾಡಬೇಕು, ಇದಕ್ಕೂ ಕೂಡ ನಾವು ಒಂದರಿಂದ ಎರಡು ಸ್ಪೂನಷ್ಟು ಎಣ್ಣೆನ ಹಾಕೋಬೇಕು. ಎಣ್ಣೆನ ಹಾಕ್ಕೊಂಡು ನಂತರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವ ಥರ ಈರುಳ್ಳಿ ಆಗಬೇಕಂತಂದರೆ ಇವು ಕೂಡ ಗೋಲ್ಡನ್ ಕಲರ್ ಬರಬೇಕು. ಇವು ಕೂಡ ಗೋಲ್ಡನ್ ಕಲರ್ ಬಂದ ಮೇಲೆ ಇವನು ನಾವು ಮೊದಲು ಏನು ಒಣ ಮೆಣಸಿನ್ಕಾಯನ್ನು ನಾವು ಫ್ರೈ ಮಾಡ್ಕೊಂಬಿಟ್ಟು ಕೆಂಪು ಮೆಣಸಿನ್ಕಾಯಿನ ಒಂದು ಪ್ಲೇಟಿಗೆ ತೆಗೆದಿರ್ತೀವಲ್ವ, ಸೊ ಅದೇ ಪ್ಲೇಟಿಗೆ ಇವನ್ನು ಕೂಡ ಹಾಕ್ಕೊಳ್ತೀನಿ ನಾನು. ಅಂತಂದರೆ ಏನಾಗುತ್ತೆ, ಎಲ್ಲವೂ ಅಂದರೆ ಸ್ವಲ್ಪ ಆರಲಿಕ್ಕೆ ಬಿಟ್ಟಾಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಒಂದು ಪ್ಲೇಟ್ಗೆ ಹಾಕ್ಕೋಬೇಕು.
ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಗೊತ್ತಾಗುತ್ತೆ ಆವಾಗಲೇ ನಮಗೆ ಎಣ್ಣೆ ಹಾಕುವಾಗ ಇನ್ನೊಂದು ಸ್ವಲ್ಪ ಬೇಕು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು, ಇಲ್ಲ ಅಂತಂದರೆ ಅಷ್ಟರಲ್ಲೇ ನಾವು ಈರುಳ್ಳಿಯನ್ನು ಫ್ರೈ ಮಾಡ್ಕೋಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದ್ದಾವೆ. ಸೊ ಇವನ್ನ ಏನು ಮಾಡಬೇಕು, ಮತ್ತು ಅದೇ ಪ್ಲೇಟಿಗೆ ಸರ್ವ್ ಮಾಡ್ಕೋಬೇಕು. ಅದೇ ಪ್ಲೇಟಿಗೆ ಹಾಕ್ಕೊಂಡ ನಂತರ ಮತ್ತು ಉಳಿದ ಸಾಮಗ್ರಿಗಳು ಅಂದರೆ ಹವೀಜ, ಇದ್ರ ಮೇಲೂ ಕೂಡ ನಾವೇನು ಮಾಡ್ಬೇಕಂತಂದರೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಜಸ್ಟ್ ಒಂದು ನಿಮಿಷ ಬಿಟ್ಟು ಮತ್ತೆ ಓಪನ್ ಮಾಡಿ ಚೆನ್ನಾಗಿ ಬೆಂದಿರ್ತವೆ, ಮತ್ತು ಕೈ ಆಡಿಸ್ಬಿಟ್ಟು ಅದೇ ಪ್ಲೇಟಿಗೆ ತಗೋಬೇಕು. ಆಮೇಲೆ ಉಳಿದ ಸಾಮಗ್ರಿಗಳು ಅಂದರೆ ಹವೀಜ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಅವನ್ನೆಲ್ಲನೂ ಕರಿಬೇವು, ಕೊತ್ತಂಬರಿ ಅವನ್ನೆಲ್ಲವೂ ಹೀಗೇ ಫ್ರೈ ಮಾಡ್ಕೋಬೇಕು ನಾವು. ಬೆಳ್ಳುಳ್ಳಿಯನ್ನು ಮಾತ್ರ ನೀಟಾಗಿ ರೆಡ್ ಆಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್. ಯಾಕಂದರೆ ಇಮ್ಮಿಡಿಯೇಟಾಗಿ ನಾವು ಹಿಂಗೆ ಪ್ಯಾನಿಗೆ ಹಾಕಿ ಹೀಗೆ ಸಡನ್ನಾಗಿ ತೆಗೆದುಬಿಟ್ರೆ ಅದೆಲ್ಲ ಹಸಿ ವಾಸನೆ ಹೋಗಿರಲ್ಲ. ಬೆಳ್ಳುಳ್ಳಿ ಚಟ್ನಿ ಎಲ್ಲ ಹಸಿ ಹಸಿ ಬೆಳ್ಳುಳ್ಳಿ ವಾಸನೆ ಆದರೆ ತಿನ್ನೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು, ಚೆನ್ನಾಗಿ ಎಣ್ಣೆಯನ್ನು ಹಾಕಿಬಿಟ್ಟು ಅದೆಲ್ಲ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಹವೀಜ ಕೂಡ ಇದು ಒಂದರಲ್ಲೇ ಒಂದೊಂದೇ ಒಂದೊಂದೇ ಹುರಿತಾ ಹೋದರೆ ಟೈಮ್ ತುಂಬಾ ವೇಸ್ಟ್ ಆಗುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕಂತಂದರೆ ಫಸ್ಟ್ಗೆ ಹವೀಜ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಜೀರಿಗೆನ ಮಾತ್ರ ನಾವು ಆಮೇಲೆ ಹಾಕ್ಕೋಬೇಕು, ಯಾಕಂದರೆ ಅದನ್ನು ಜೀರಿಗೆ ತುಂಬಾ ಬೇಗ ಫ್ರೈ ಆಗಿಬಿಡ್ತವೆ. ಅದಕ್ಕೋಸ್ಕರ ನಾವು ಮೊದಲು ಹವೀಜ ಮತ್ತು ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಹವೀಜ ಮತ್ತು ಜೀರಿಗೆ ಬೆಳ್ಳು ಹವೀಜ ಮತ್ತು ಬೆಳ್ಳುಳ್ಳಿ ಫ್ರೈ ಆದ ನಂತರ ಸ್ವಲ್ಪ ಜೀರಿಗೆ ಏನಿರ್ತೈತಲ್ಲ ಆ ಜೀರಿಗೆಯನ್ನು ಹಾಕ್ಕೋಬೇಕು. ಅದಾದಮೇಲೆ ಕರಿಬೇವು, ಕೊತ್ತಂಬರಿ, ನಿಮಗೆ ಏನೇನು ನಾನು ತೋರಿಸಿದ್ನಲ್ಲ ಆವಾಗಲೇ ಇಂಗ್ರೀಡಿಯೆಂಟ್ಸು ಅವನ್ನೆಲ್ಲ ಎಟ್ ಎ ಟೈಮ್ ಹಾಕ್ಕೊಂಬಿಟ್ಟು ಹುರ್ಕೊಂಡು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ತಣ್ಣಗಾದಮೇಲೆ ಏನು ಮಾಡಬೇಕು, ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು ಎಲ್ಲನೂ ಕೂಡ್ಕೊಂಡು ಮಿಕ್ಸಿ ಜಾರ್ಗೆ. ಆವಾಗ ಏನು ಮಾಡ್ಬೇಕಂತಂದರೆ ನಾವು ಹುಣಸೆ ಹಣ್ಣು ನೆನೆ ನೆನೆಯೋದಕ್ಕೆ ಇಟ್ಟಿದ್ವಲ್ವ, ಅದರಿಂದ ಒಂದು ನಾಲ್ಕು ಸ್ಪೂನಷ್ಟು, ಯಾಕಂದರೆ ಕೆಂಪು ಮೆಣಸಿನ್ಕಾಯಿ ತುಂಬಾ ಖಾರ ಆಗಿರೋದ್ರಿಂದ ಹುಳಿ ಏನು ಅಷ್ಟೊಂದೇನು ಒಂದೆರಡು ಸ್ಪೂನ್ ಹಾಕಿದರೆ ಅಷ್ಟೊಂದೇನು ಹತ್ತಂಗಿಲ್ಲ ಅದಕ್ಕೆ. ಅದಕ್ಕೆ ನಾವೇನು ಮಾಡ್ಬೇಕು ರೀ, ಒಂದು ನಾಲ್ಕು ಸ್ಪೂನಷ್ಟು ನಾವು ಹಾಕ್ಕೋಬೇಕಾಗತ್ತೆ ಹುಣಸೆಹಣ್ಣಿನ ರಸನ. ಸೊ ಹುಣಸೆಹಣ್ಣಿನ ರಸ ನಾವು ಯಾವಾಗ ಬಳಸ್ತೀವೋ ಸೊ ಆವಾಗ ಆಬ್ವಿಯಸ್ಲಿ ನಾವು ಏನು ಮಾಡಬೇಕಾಗುತ್ತೆ, ಒಂದು ಉಂಡೆ ಗಾತ್ರದ ಸಣ್ಣ ಬೆಲ್ಲ ಬೆಲ್ಲವನ್ನು ಕೂಡ ನಾವು ಜಜ್ಜಿಟ್ಕೊಂಡಿರ್ತೀವಿ, ಅದನ್ನು ಕೂಡ ನಾವು ಆ್ಯಡ್ ಮಾಡ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡಬೇಕು. ತುಂಬ ಫೈನ್ ಪೇಸ್ಟ್ ಆಗಬೇಕು ಫ್ರೆಂಡ್ಸ್. ಅದು ನಿಮ್ಮ ಟೇಸ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಬ್ಬರು ಫೈನ್ ಪೇಸ್ಟ್ ಆಗಿದ್ದರೆ ಚಟ್ನಿ ತುಂಬ ರುಚಿ ಕೊಡುತ್ತೆ ಅಂತ ಇಷ್ಟಪಡ್ತಾರೆ. ಕೆಲವೊಬ್ಬರು ಏನಂತಾರೆ ಅಂತಂದರೆ ತರಿ ತರಿ ಆಗಿರಬೇಕು ಚಟ್ನಿ ಅಂತ ಇಷ್ಟಪಡ್ತಾರೆ. ಸೊ ತರಿ ತರಿ ಆಗಿರಬೇಕು ಅನ್ನೋರು ಏನು ಮಾಡಬೇಕು, ಜಸ್ಟ್ ಮಿಕ್ಸರ್ನ ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ತಿರುಗಿಸ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ಮಾಡ್ಕೋಬೇಕು. ಜಾಸ್ತಿ ಫೈನ್ ಪೇಸ್ಟ್ ಇಷ್ಟಪಡೋರು ಏನು ಮಾಡಬೇಕು, ಜಾಸ್ತಿನ ಅದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಸೊ ನಾವು ಆವಾಗ ಗ್ರೈಂಡ್ ಮಾಡ್ಕೊಂಡಾಗ ನೋಡಿಲ್ಲಿ ಯಾವ ಥರ ಚಟ್ನಿ ಆಗಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿಂತಾರೆ, ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ. ಹಾಗೆಯೇ ಇದನ್ನು ನಾವು ಇಡ್ಲಿ, ದೋಸೆ, ಚಪಾತಿ ಮತ್ತು ಬಿಸಿ ಅನ್ನದ ಜೊತೆ ಅಂತೂ ತುಪ್ಪ ಹಾಕ್ಕೊಂಬಿಟ್ಟು ಕೆಂಪು ಚಟ್ನಿ ಹಚ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ರಿಯಲಿ ಇದು ಒಂದು ಸಾರಿ ನೀವು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಸೊ ಈ ಒಂದು ಕೆಂಪು ಚಟ್ನಿಯ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನಾನು ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ರೆಸಿಪಿಯೊಂದಿಗೆ ಮೀಟ್ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.